ಈ ವಿಡಿಯೋದಲ್ಲಿ ಬರುವ ಮಾಹಿತಿಗಳು ನಿಮ್ಮ ಅವೇರ್ನೆಸ್ಗೋಸ್ಕರ ಮಾತ್ರ. ಬೇರೆ ಯಾವುದೇ ವಿಷಯಕ್ಕಾಗಲಿ, ಸಬ್ಜೆಕ್ಟ್ಗಾಗಲಿ, ಯಾರಿಗಾಗಲಿ ಉದ್ದೇಶಪೂರ್ವಕವಾಗಿ ಹೇಳಿಲ್ಲಪ್ಪ. ದಯವಿಟ್ಟು ನಿಮ್ಗೆ ಅನಿಸ್ತು ಅಂದ್ರೆ ಕ್ಷಮೆ ಇರಲಿ.
Welcome back, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಹಲವಾರು ದಿನಗಳಿಂದ ನನ್ಗೆ ಗೊತ್ತಿರೋ ಇನ್ಫಾರ್ಮೇಶನ್ಗಳನ್ನ ನಿಮ್ಮ ಜೊತೆ ಹಂಚ್ಕೊಂತಾ ಇದ್ದೀನಿ. ಸೊ ಹೇಗಿದೆ ಅಂತ ನೀವು ಸಪೋರ್ಟ್ ಮಾಡ್ತಾ ಇರೋದು ಗೊತ್ತಾಗ್ತಾ ಇದೆ. ನನಗೆ ಇನ್ನೂ ಸಪೋರ್ಟ್ ಬೇಕಾಗಿದೆ, ಇನ್ನೂ ಅಪ್ಡೇಟ್ ಆಗಬೇಕು, ಇನ್ನೂ ಹಲವಾರು ಮಾಹಿತಿಗಳನ್ನ ನಿಮ್ಮ ಜೊತೆ ಹಂಚ್ಕೊಬೇಕು. ಬಟ್ ಟೈಮ್ ಹಿಡಿತಾ ಇದೆ. So first time mic use ಮಾಡಿದ್ದೀನಿ. ವಿಡಿಯೋ ಹೇಗೆ ಬಂದಿರುತ್ತೆ ಅಂತ ಗೊತ್ತಿರಲ್ಲ, ಏನಾದರೂ ವಾಯ್ಸ್ ಡಿಸ್ಟರ್ಬೆನ್ಸ್ ಇತ್ತು ಅಂದರೆ ಕ್ಷಮೆ ಇರಲಿ. ಸೊ ಬನ್ನಿ ಇವತ್ತಿನ ಮಾಹಿತಿಗೆ ಹೋಗೋಣ. ಏನಪ್ಪ ಇವತ್ತು ಮಾಹಿತಿ ಅಂದಾಗ ಮಾರ್ಕೆಟ್ ವ್ಯಾಲ್ಯೂ ಹಾಗೂ ಗೈಡ್ಲೈನ್ಸ್ ವ್ಯಾಲ್ಯೂಗಳ ಬಗ್ಗೆ ನನ್ಗೆ ಗೊತ್ತಿರಂಗೆ ಕೆಲವು ಮಾಹಿತಿಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತಾನೆ ಈ ವಿಡಿಯೋ ಮಾಡಿರೋದು. ಮೊದಲಿಗೆ ಗೈಡ್ಲೈನ್ಸ್ ವ್ಯಾಲ್ಯೂ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಏನಿದು ಗೈಡ್ಲೈನ್ಸ್ ವ್ಯಾಲ್ಯೂ ಅಂದ್ರೆ, ಒಂದು ಸೈಟ್ ಆಗಲಿ, ಜಮೀನಾಗ್ಲಿ, ಕಮರ್ಷಿಯಲ್ ಪ್ರಾಪರ್ಟಿ ಆಗಲಿ ಅಥವಾ ಇಂಡಸ್ಟ್ರಿಯಲ್ ಪ್ರಾಪರ್ಟಿಗಳಾಗ್ಲಿ ಸರ್ಕಾರದಿಂದ ಒಂದು ನಿಗದಿತ ಮೌಲ್ಯನ ಫಿಕ್ಸ್ ಮಾಡಿರ್ತಾರೆ. ಈ ರೇಟ್ಗೆನೆ ಆ ಜಮೀನು, ಸೈಟು, ಯಾವುದೇ ಒಂದು ಪ್ರಾಪರ್ಟಿ ಆಗಲಿ ರಿಜಿಸ್ಟ್ರೇಷನ್ ಮಾಡಬೇಕು. ಈ ರೀತಿಯಾದ ಮೌಲ್ಯನ ಫಿಕ್ಸ್ ಮಾಡಿ ಅದಕ್ಕೆ ರಿಜಿಸ್ಟ್ರೇಷನ್ ಫೀಸು ಹಾಗೂ ಸ್ಟಾಂಪ್ ಡ್ಯೂಟಿನ ತಗೊಂತಾರೆ. ಈ ಮೌಲ್ಯನೇ ಗೈಡ್ಲೈನ್ಸ್ ವ್ಯಾಲ್ಯೂ ಅಂದ್ರೆ ರಿಜಿಸ್ಟ್ರೇಷನ್ ರೇಟ್ ಅಂತ ಕರೆಯೋದು. ಸೊ ಇದರ ಡಬಲ್ ಅಥವಾ ತ್ರಿಬಲ್ ಆಗಿ ನೀವೇನಾದ್ರು ಒಂದು ಪ್ರಾಪರ್ಟಿನ ತಗೊಂತೀರಾ ಅಂದಾಗ ಅದನ್ನ ಮಾರ್ಕೆಟ್ ರೇಟ್ ಅಂತ ಕನ್ಸಿಡರ್ ಮಾಡೋದು, ಅಂದ್ರೆ ಮಾರುಕಟ್ಟೆಯ ಮೌಲ್ಯ ಅಂತ ತಿಳಿಸೋದು. ಸಿಂಪಲ್ ಆಗಿ ತಿಳಿಸ್ಕೊಟ್ಬಿಟ್ಟೆ ಗೈಡ್ಲೈನ್ಸ್ ವ್ಯಾಲ್ಯೂ ಅಂದ್ರೆ ಏನು, ಮಾರ್ಕೆಟ್ ರೇಟ್ ಅಂದ್ರೆ ಏನು ಅಂತ. ಸೊ ಇದಕ್ಕಿಂತ ಸಿಂಪಲ್ ಆಗಿ ಹೇಳಕ್ಕಾಗಲ್ಲ, ಅರ್ಥ ಆಗಿರುತ್ತೆ ನಿಮ್ಗೆ. ಎಷ್ಟೋ ಜನ ಗೊತ್ತೇ ಇರುತ್ತೆ ಗೈಡ್ಲೈನ್ಸ್ ವ್ಯಾಲ್ಯೂ ಬಗ್ಗೆ ಹಾಗೂ ಮಾರ್ಕೆಟ್ ವ್ಯಾಲ್ಯೂ ಬಗ್ಗೆ. ಸೊ ಗೈಡ್ಲೈನ್ಸ್ ವ್ಯಾಲ್ಯೂನ ಹೇಗೆ ಸರ್ ನಾವು ತಿಳ್ಕೊಬೇಕು ಅಂದಾಗ, ಒಂದು ಆನ್ಲೈನ್ ಅಲ್ಲಿ ಹೋಗಿ ನೀವು ನಿಮ್ಮ ಸೈಟಿನ ಅಥವಾ ಜಮೀನಿನ ರೇಟ್ನ ನೋಡ್ಕೊಬಹುದು, ಅಥವಾ ಲಿಮಿಟ್ ಅಲ್ಲಿರುವ ಸಬ್ ರಿಜಿಸ್ಟರ್ ಆಫೀಸ್ಗಳಲ್ಲಿ ನೀವು ವಿಸಿಟ್ ಮಾಡಿ ನಿಮ್ಮ ಶೆಡ್ಯೂಲ್ ಡೀಟೇಲ್ಗಳನ್ನ ತಿಳಿಸಿದ್ರಿ ಅಂದ್ರೆ ಅವರು ನಿಮ್ಮ ಸೈಟಿನ ಜಮೀನಿನ ಇವತ್ತಿನ ರಿಜಿಸ್ಟ್ರೇಷನ್ ರೇಟ್ ಏನಿದೆ ಅವರು ನಿಮ್ಗೆ ತಿಳಿಸ್ತಾರೆ. ಈ ಗೈಡ್ಲೈನ್ಸ್ ವ್ಯಾಲ್ಯೂಗಿಂತ ಕಮ್ಮಿಗೆ ನಾವು ಪ್ರಾಪರ್ಟಿಗಳನ್ನ ರಿಜಿಸ್ಟರ್ ಮಾಡಬಾರ್ದಾ ಸರ್ ಅಂದಾಗ, ದಯವಿಟ್ಟು ಆ ತರ ತಪ್ಪನ್ನ ಮಾಡಕ್ ಹೋಗ್ಬಿಡಿ. ಯಾವುದೇ ಒಂದು ಪ್ರಾಪರ್ಟಿ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಬೇಕು ಅಂದಾಗ ಫಸ್ಟ್ ನೀವು ನಿಮ್ಮ ರಿಜಿಸ್ಟ್ರೇಷನ್ ರೇಟ್ ಏನಿದೆ ಅಂತ ತಿಳ್ಕೊಂಡು ಆ ವ್ಯಾಲ್ಯೂಗೆ ನೀವು ರಿಜಿಸ್ಟರ್ ಮಾಡಬೇಕು. ಅದಕ್ಕಿಂತ ಕಮ್ಮಿ ಮಾಡಿರಿ ಅಂದಾಗ ಅದನ್ನ ಅಂಡರ್ ವ್ಯಾಲ್ಯೂ ರಿಜಿಸ್ಟ್ರೇಷನ್ ಅಂತ ಫಿಕ್ಸ್ ಮಾಡ್ಬಿಟ್ಟು ನಿಮ್ಗೆ ಪೆನಾಲ್ಟಿ, ಫೈನು, ಕಾನೂನು ಮೂಲಕ ಏನೇನು ಆಕ್ಷನ್ಗಳನ್ನ ತಗೊಬೇಕು ತಗೊಂಡ್ಬಿಡ್ತಾರೆ. ಇನ್ನೊಂದೇನಪ್ಪಾ ಅಂದಾಗ ಆ ತರ ಅಂಡರ್ ವ್ಯಾಲ್ಯೂ ರಿಜಿಸ್ಟ್ರೇಷನ್ ಸದ್ಯಕ್ಕಂತೂ ಮಾಡೋದೇ ಇಲ್ಲ. ಸೊ ಮಾಡಿದ್ರೆ ಮಾಡಿದವ್ರಿಗೂ ತೊಂದರೆ ಆಗುತ್ತೆ ಅಂತ ಅವ್ರಿಗೂ ಗೊತ್ತಿದೆ. ಸೊ ಅಂಡರ್ ವ್ಯಾಲ್ಯೂ ರಿಜಿಸ್ಟ್ರೇಷನ್ಗಳು ತುಂಬಾ ವರ್ಷಗಳಾಗಿದೆ ರಿಜಿಸ್ಟ್ರೇಷನ್ ನಿಂತು. ಸರ್ ಇದು ಅಂಡರ್ ವ್ಯಾಲ್ಯೂ ರಿಜಿಸ್ಟ್ರೇಷನ್ ಅಂತ ಇದ್ದೀರಲ್ಲ, ಈ ತರ ವರ್ಡ್ನ ನಾವು ಕೇಳೇ ಇಲ್ಲ ಅಂತ ಈಗಿನವ್ರಿಗೆ ಗೊತ್ತಿರ್ಬೋದು. ಅಂಡರ್ ವ್ಯಾಲ್ಯೂ ರಿಜಿಸ್ಟ್ರೇಷನ್ ಏನಪ್ಪಾ ಅಂದ್ರೆ, ಮುಂಚೆ ಹಳೆ ಕಾಲದಲ್ಲೆಲ್ಲ ಹೆಂಗಪ್ಪ ಇತ್ತು ಅಂದಾಗ ನಿಮ್ಮ ಜಮೀನಿನ ರೇಟ್ ಕಮ್ಮಿ ಇತ್ತು, ರಿಜಿಸ್ಟ್ರೇಷನ್ ಫೀಸು ಅವಾಗ ಜಾಸ್ತಿ ಇತ್ತು. ಅಂದ್ರೆ ಜಮೀನು ಅಥವಾ ಸೈಟಿನ ರೇಟ್ಗಿಂತ ನೀವು ರಿಜಿಸ್ಟರ್ ಮಾಡ್ತೀರಲ್ಲ ಆ ರೇಟು ಜಾಸ್ತಿ ಇತ್ತು. ಸೊ ಅವಾಗ ಏನ್ ಮಾಡೋರು ಅಂದಾಗ ರಿಜಿಸ್ಟ್ರೇಷನ್ ಫೀಸ್ ಕಟ್ಟಕ್ಕಾಗಲ್ಲ ಅಂದ್ಬಿಟ್ಟು ಅಂಡರ್ ವ್ಯಾಲ್ಯೂ ರಿಜಿಸ್ಟರ್ ಮಾಡೋರು ಒಂದ್ ಕಾಲ ಇತ್ತು ಅವಾಗ. ಸೊ ಹಳೇದು ರಿಜಿಸ್ಟರ್ ಮಾಡಿರೋರ್ಗೆ ಗೊತ್ತಿರುತ್ತೆ, ತಪ್ಪಾಗಿ ಹೇಳಿದ್ರೆ ಕ್ಷಮಿಸಿ. ಈ ತರ ಮಾರ್ಕೆಟ್ ರೇಟ್ ಫಿಕ್ಸ್ ಮಾಡಿದ್ದಾರೆ, ಈ ತರ ಡಬಲ್ ತ್ರಿಬಲ್ the rate ಏನಕ್ಕೆ ಮಾರ್ತಾರೆ ಅಂದಾಗ, ಸೊ ಇದು ಒಂದು ಬಿಸ್ನೆಸ್ ಆಗಿದೆ, ಇನ್ವೆಸ್ಟ್ಮೆಂಟ್ ಪ್ಲಾನ್ ಆಗಿದೆ. ಸೊ ಪ್ರಾಪರ್ಟಿಗಳಲ್ಲಿ ಇನ್ವೆಸ್ಟ್ ಮಾಡೋದೇ ಒಂದು ಬಿಸ್ನೆಸ್ ಆಗಿದೆ. ಸೊ ಅದಕ್ಕಂತಾನೆ ಈ ಮಾರ್ಕೆಟ್ ರೇಟ್ ನ ಫಿಕ್ಸ್ ಮಾಡಿದ್ರು. ಏನಕ್ಕಪ್ಪ ಅಂದಾಗ, ಒಂದು ಪ್ರಾಪರ್ಟಿನ ನೀವು ಪರ್ಚೇಸ್ ಮಾಡಿರ್ತೀರಾ, ಅದು ಆಟೋಮೆಟಿಕ್ಲಿ ಗ್ರೋ ಆಗುತ್ತೆ, ಡೆವಲಪ್ ಆಗುತ್ತೆ. ಸೊ ಅವಾಗ ನೀವು ಹೈಯರ್ the rate ಮಾರಬೇಕು. ಇನ್ನೊಂದೇನಪ್ಪ ಅಂದ್ರೆ, ಒಂದು ಪ್ರಾಪರ್ಟಿ ನೀವು ಪರ್ಚೇಸ್ ಮಾಡಕ್ ಹೋಗ್ತೀರಾ ಅಂದಾಗ, ಉದಾಹರಣೆಗೆ 20 ಲಕ್ಷ ರೂಪಾಯಿ ಪ್ರಾಪರ್ಟಿನ ನೀವು ಪರ್ಚೇಸ್ ಮಾಡಕ್ ಹೋಗ್ತೀರಾ. ಸೊ ಪರ್ಚೇಸ್ ಮಾಡಿದಾಗ ಅವಾಗಿನ ರಿಜಿಸ್ಟ್ರೇಷನ್ ಫೀಸು, ಬ್ರೋಕರ್ ಚಾರ್ಜ್ ಎಲ್ಲ ಸೇರಿ ಎಕ್ಸಾಂಪಲ್ ಒಂದು 7% ಖರ್ಚು ಮಾಡಿರ್ತೀರಾ ಅನ್ಕೊಳ್ಳೋಣ. ಸೊ ಲಕ್ಷಕ್ಕೆ 7,000 ಅಂದಾಗ 20 ಲಕ್ಷಕ್ಕೆ ಎಷ್ಟಾಯ್ತು? ಲಕ್ಷಗಟ್ಟಲೆ ನೀವು ಇನ್ವೆಸ್ಟ್ ಮಾಡಿರ್ತೀರಾ, ರಿಜಿಸ್ಟ್ರೇಷನ್ ಫೀಸ್ ಕಟ್ಟಿರ್ತೀರಾ, ಅದಾದ್ಮೇಲೆ ನಿಮ್ಮ ಹೆಸರು ಖಾತಾ ಆಗುತ್ತೆ, ಟ್ಯಾಕ್ಸ್ ಕಟ್ಟಬೇಕು ವರ್ಷ ವರ್ಷ. ಆಮೇಲೆ ಆ ಸೈಟ್ ನ ಡೆವಲಪ್ಮೆಂಟ್ ಏನೇನ್ ಮಾಡ್ತೀರಾ, ಆಮೇಲೆ ಮೂಲಭೂತ ಸೌಕರ್ಯಗಳನ್ನ, ಆಗ ಎಲೆಕ್ಟ್ರಿಕ್, ವಾಟರು, ಡ್ರೈನೇಜ್ ಫೆಸಿಲಿಟಿಗಳು ಚೆನ್ನಾಗಿದೆ, ಆಮೇಲೆ ಟ್ರಾನ್ಸ್ಪೋರ್ಟೇಷನ್ ಫೆಸಿಲಿಟಿಗಳು ಗ್ರೋ ಆಗಿದೆ. ನಿಮ್ಮ ಲೇಔಟ್ ಹತ್ರ ಅಥವಾ ನಿಮ್ಮ ಸೈಟ್ ಹತ್ರನೇ ಬಸ್ ಸ್ಟ್ಯಾಂಡ್ ಇದೆ, ರೈಲ್ವೆ ಸ್ಟೇಷನ್ ಇದೆ, ಹಾಗೂ ಮೆಟ್ರೋ ಸಿಟಿ ಆಗಿದೆ, ಮೆಟ್ರೋ ಇದೆ, ಶಾಪಿಂಗ್ ಸೆಂಟರ್ ಆಗಿದೆ, ಹೈವೇಗೆ ನಿಯರ್ ಬೈ ಇದೆ, ಈ ತರ ಇಂಡಸ್ಟ್ರಿಯಲ್ ಟೌನ್ ಆಗಿದೆ, ಅಥವಾ ಸ್ಕೂಲ್ಗಳಿದೆ, ಹಾಸ್ಪಿಟಾಲಿಟಿ ಹತ್ರ ಇದೆ. ಸೊ ಈ ತರ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ಗಳು ಗ್ರೋ ಆದಾಗ ಆಟೋಮೆಟಿಕ್ಲಿ ನಿಮ್ಮ ಸೈಟುನು ಗ್ರೋ ಆಗಿರುತ್ತೆ, ವ್ಯಾಲ್ಯೂನು ಡಬಲ್ ಆಗ್ತಾ ಬರುತ್ತೆ, ಗೌರ್ಮೆಂಟ್ ರೇಟನ್ನು ಹೈಕ್ ಮಾಡಿರ್ತಾರೆ. ನೀವು ಒಂದು ರೇಟ್ ತಗೊಂಡು ಕೆಲವು ವರ್ಷಗಳಾದ್ಮೇಲೆ ಗೌರ್ಮೆಂಟ್ ಡೆವಲಪ್ಮೆಂಟ್ ಆಗಿದ ತಕ್ಷಣ ಅದ್ರ ರೇಟ್ನು ಡಬಲ್ ಮಾಡಿರುತ್ತೆ. ಆ ರೇಟ್ಗೆ ಡಬಲ್ ಆಗಿ ಮಾಡಿದಾಗ್ಲೇನೆ ಮಾರ್ಕೆಟ್ ರೇಟ್ ಬರೋದು. ಮಾರ್ಕೆಟ್ ರೇಟು, Registration ರೇಟು ಡಿಫ್ರೆನ್ಸ್ಗಳು ಏನಕ್ಕೆ ಈ ತರ ಡಿಫ್ರೆನ್ಸ್ಗಳು ಬರುತ್ತೆ ಅನ್ನೋದನ್ನೆಲ್ಲ ನನ್ಗೆ ಗೊತ್ತಿರಂಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಇನ್ನೊಂದೇನಪ್ಪಾ ಅಂದ್ರೆ, ಮಾರ್ಕೆಟ್ ಅಲ್ಲಿ ಸ್ಟ್ಯಾಂಡ್ ಆಗಿ ಅಷ್ಟು ರೇಟ್ ಆಗಿ ಡಬಲ್ ಮಾರೋದಕ್ಕೆ ಒಂದೇ ಒಂದು ಕಾರಣ, ನಿಮ್ಮ ಡಾಕ್ಯುಮೆಂಟೇಶನ್, ನಿಮ್ಮ ಸೈಟಿನಾಗ್ಲಿ ಅಥವಾ ಜಮೀನಿನ ಪತ್ರಗಳು ಕಾನೂನುಬದ್ಧವಾಗಿ ನೀಟಾಗಿದೆ, ಯಾವುದೇ ತರದ ತಕರಾರು ಇಲ್ಲ ಅಂದಾಗ ನಿಮ್ಮ ಮೌಲ್ಯವನ್ನ ನೀವು ಫಿಕ್ಸ್ ಮಾಡ್ಕೊಬಹುದು. ಸೈಟ್ ಆಗ್ಲಿ ಜಮೀನುಗಳನ್ನ ಡೆವಲಪ್ಮೆಂಟ್ ಮಾಡಿ ಅದರ ಮೂಲ ದಾಖಲಾತಿಗಳಿಂದ ಕ್ರೋಢೀಕರಿಸಿ ನೀಟಾಗಿ ಇಟ್ಕೊಂಡಿದ್ರಿ ಅಂದಾಗ ನೀವು ಏನು ರೇಟ್ ಫಿಕ್ಸ್ ಮಾಡ್ತೀರೋ ಅದೇ ಮಾರ್ಕೆಟ್ ರೇಟು ಅಲ್ವರ. ಇನ್ನು ಸ್ವಲ್ಪ ಜನ ಏನಪ್ಪಾ ಅಂದ್ರೆ ಗೌರ್ಮೆಂಟ್ ರೇಟ್ಗೆನೆ ರಿಜಿಸ್ಟರ್ ಮಾಡ್ಕೊಳ್ಳೋರವ್ರೆ, ಕೆಲವರು ಮಾರ್ಕೆಟ್ ರೇಟ್ಗೆ ರಿಜಿಸ್ಟರ್ ಮಾಡ್ಕೊಳ್ಳೋರವ್ರೆ. ಗೌರ್ಮೆಂಟ್ ರೇಟಿಗೆ ರಿಜಿಸ್ಟರ್ ಮಾಡಿ ಮಾರ್ಕೆಟ್ ರೇಟಿಗೆ ತಗೊಳ್ಳೋರು ಇದ್ದಾರೆ, ಕೆಲವರು ಮಾರ್ಕೆಟ್ ರೇಟ್ಗೆನೆ ಮಾರೋರು ಇದ್ದಾರೆ, ಅದೇ ರೇಟ್ಗೆನೆ ರಿಜಿಸ್ಟ್ರೇಷನ್ ಫೀಸು ಕಟ್ಟೋರು ಇದ್ದಾರೆ. ವೈಟು ಬ್ಲ್ಯಾಕು ಅಂತ ಮಾರ್ಕೆಟ್ ಅಲ್ಲಿ ಕರೀತಾರೆ ಅನ್ನೋದನ್ನೆಲ್ಲ ನೆಕ್ಸ್ಟ್ ವಿಡಿಯೋಲಿ ತಿಳಿಸ್ತೀನಿ. ನಿಮ್ ಸಪೋರ್ಟ್ಗೋಸ್ಕರ ಕಾಯ್ತಾ ಇರ್ತೀನಿ. ಕೊಟ್ಟ ಮಾಹಿತಿ ಹೇಗಿತ್ತು ಅಂತ ಕಮೆಂಟ್ ಮಾಡಿದ್ರಿ ಅಂದ್ರೆ ಈ ವಿಡಿಯೋ ನೆಕ್ಸ್ಟ್ ಪಾರ್ಟ್ ಬಂದೇ ಬರುತ್ತೆ.